ಸಂತ್ರಸ್ತೆ ಆರೋಪಿತರನ್ನ ಗುರುತಿಸೋಕೆ ವಿಫಲವಾದ ಹಿನ್ನೆಲೆಯಲ್ಲಿ ಅವರಿಗೆ ಜಾಮೀನು ಸಿಕ್ಕಿದೆ. ಜಾಮೀನು ಸಿಗೋಕೆ ಪ್ರಮುಖ ಕಾರಣ ಸಂತ್ರಸ್ತೆ ಆರೋಪಿತರನ್ನ, ಅಂದ್ರೆ ಇವ್ರಿವ್ರೇ ಇದ್ರು ಅನ್ನುವಂಥದ್ದನ್ನ ಗುರುತಿಸೋಕೆ ವಿಫಲವಾದ ಹಿನ್ನೆಲೆಯಲ್ಲಿ ಜಾಮೀನು ಸಿಕ್ಕಿದೆ. 7 ಜನ ಆರೋಪಿಗಳಿಗೆ ಜಾಮೀನು ಮಂಜೂರು ಮಾಡಿದೆ ಕೋರ್ಟ್. ಇದೀಗ ನಮ್ಮಲ್ಲಿ ಒಂದು ಕಾನೂನೇ ಇದೆ, ಆರೋಪಿಗಳಿಗೆ ಶಿಕ್ಷೆ ಆದ್ರೂ ಪರವಾಗಿಲ್ಲ, ನಿರಪರಾಧಿಗೆ ಶಿಕ್ಷೆ ಆಗ್ಕೂಡ್ದು ಅನ್ನುವಂಥದ್ದು. ಈ ಬೆನ್ನಲ್ಲೇ ನೋಡಿ, ಅದೊಂದು ರೀತಿ ಆಗ್ಬಿಟ್ರೆ ಅದ್ರ ಅಡ್ವಾಂಟೇಜ್ ಹೀಗೆ, ಯಾರಿದ್ರು ಯಾರಿಲ್ಲ, ಆಮೇಲೆ ಈ ರೀತಿಯಾಗಿ ಜಾಮೀನ್ ಸಿಗುತ್ತೆ ಹೊರಗೆ ಬರ್ತೀನಿ ಅಂದಾಗ ಯಾರು ಏನ್ ಕೆಲಸ ಮಾಡೋಕ್ಕೂ ಕೂಡ ಹೇಸಲ್ಲ. ಓಕೆ, ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪ್ರಮುಖ 7 ಜನ ಆರೋಪಿಗಳಿಗೆ ಬೇಲ್ ಸಿಕ್ಕಿದೆ. ಇದೀಗ ಅದಕ್ಕೆ ಮುಖ್ಯ ಕಾರಣ ಬೇಲ್ ಸಿಗೋಕೆ ಏನಪ್ಪಾ ಅಂದ್ರೆ ವಾದ ವಿಚಾರಣೆಗಳಾಗ್ತಾ ಇರುತ್ತಲ್ಲ, ಅವ್ರ ಪರ ವಕೀಲರು ಇವ್ರ ಪರ ವಕೀಲರು ವಾದವನ್ನ ಇಡ್ಬೇಕಾದ್ರೆ ಪಾಪ ಆ ಸಂತ್ರಸ್ತ ಹೆಣ್ಮಕ್ಳಿಗೆ ಯಾರಿದ್ರು ಆ ಗುಂಪಲ್ಲಿ ಯಾರ್ಯಾರಿದ್ರು ಅಂತ ಕಂಡುಹಿಡಿಯೋಕೆ ಸಾಧ್ಯ ಆಗಿಲ್ಲ. ಅದೇ ಅಡ್ವಾಂಟೇಜ್ ಸಿಕ್ಕಿ ಈಗ 7 ಜನಕ್ಕೆ ಬೇಲ್ ಸಿಕ್ಕಿದೆ. ಬಟ್ ಇದ್ರಲ್ಲಿ ಆತಂಕಕಾರಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ರೀತಿಯಾಗಿ ಬೇಲ್ ಸಿಕ್ಕಿ ಹೊರಗೆ ಓಡಾಡ್ತೀನಿ ಅನ್ನುವಂಥದ್ದು ಎಷ್ಟೋ ಜನಕ್ಕೆ ಬಿಡು ನಾನು ಏನ್ ಮಾಡಿದ್ರು ಆಗುತ್ತೆ ಅನ್ನುವಂಗ ಆಗ್ಬಿಡುತ್ತೆ ಇಂಥ ಪ್ರಕರಣಗಳಲ್ಲಿ. ಮತ್ತೆ ಇನ್ನೊಂದು ನಮ್ ಲಾ ಹೇಳೋದೇ ಹಾಗೆ.